ಇಡೀ ರಾಜ್ಯದಾದ್ಯಂತ ಸರ್ಕಾರಿ ಶಾಲೆಗಳು ಉಳಿಬೇಕು, ಬೆಳಿಬೇಕು ಅಂತ ಹೇಳಿ ಐವತ್ತು ಲಕ್ಷ ಸಹಿ ಸಂಗ್ರಹ ಅಂತೇಳಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ ಸ್ನೇಹಿತರೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಹಾಸನ ಜಿಲ್ಲೆಯಲ್ಲಿ ಹಾಸನ ಸಿಟಿಯ ಒಳಗಿರುವಂತಹ ಚಿಕ್ಕ ಹೊನ್ನೇನಹಳ್ಳಿ ಆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹತ್ರ ಇದ್ದೀವಿ. ಇವಾಗ ನೋಡ್ತಾ ಇರ್ಬೋದು, ಇದು ನಲವತ್ತು ವರ್ಷ ಆಗಿದೆ ಅಂದರೆ ಬಿಲ್ಡಿಂಗ್ನ ಕಟ್ಟಿ. ಆಲ್ಮೋಸ್ಟ್ ಈ ಬಿಲ್ಡಿಂಗು ಬೀಳೋ ಪರಿಸ್ಥಿತಿಲಿದೆ. ಮೇಲೆ ಹಂಚುಗಳಿದೆ, ಅಲ್ಲೂ ಕೂಡ ನೀರೆಲ್ಲ ಸೋರುತ್ತೆ, ನೀವು ಗಮನಿಸ್ತಾ ಇರ್ಬೋದು. ಸರಿಯಾದಂಥ ಶೌಚಾಲಯ ವ್ಯವಸ್ಥೆ ಇಲ್ಲ. ಕಾಂಪೌಂಡು ಇನ್ನೇ ಕೆಲವೇ ದಿನಗಳಲ್ಲಿ ಬಿದ್ದೋಗೋ ಥರ ಇದೆ. ಒಂದು ಮೇಂಟೆನೆನ್ಸು ಕೂಡ ಇಲ್ಲ ಸ್ನೇಹಿತರೆ. ಇಲ್ಲಿ ಇಪ್ಪತ್ತೆರಡು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ಎರಡೇ ಎರಡು ಜನ ಶಿಕ್ಷಕರಿದ್ದಾರೆ. ಇವತ್ತು ಈ ಶಾಲೆ ಅಭಿವೃದ್ಧಿ ಆಗಬೇಕು, ಹೊಸ ಬಿಲ್ಡಿಂಗ್ನ ಕಟ್ಕೊಡ್ಬೇಕು. ಇಲ್ಲಿ ಶಿಕ್ಷಕರು ಎರಡು ಜನ ಸಾಲಲ್ಲ, ಹೆಚ್ಚಿಗೆ ಜನ ಶಿಕ್ಷಕರನ್ನ ನೇಮಕ ಮಾಡಬೇಕು. ಹಾಗೆಯೇ ಶೌಚಾಲಯನೂ ಕೂಡ ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ನಾವು ಆಗ್ರಹಿಸಿ ಅಭಿಯಾನವನ್ನ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರ ಕೇಳ್ತಾರೆ, ಗೌರ್ಮೆಂಟ್ ಸ್ಕೂಲ್ಗಳಿಗೆ ಯಾರು ತಂದೆ ತಾಯಿ ಕಳಿಸ್ತಾ ಇಲ್ಲ ಅಂತ ಹೇಳಿ. ನೀವೊಂದ್ಸತಿ ಗಮನಿಸಿ, ಈ ರೀತಿಯಾದಂಥ ಸ್ಕೂಲ್ಗಳಿದ್ರೆ ಯಾವ ತಂದೆ ತಾಯಿಗೆ ಕಳ್ಸೋದಕ್ಕೆ ಕಾನ್ಫಿಡೆನ್ಸ್ ಬರುತ್ತೆ ಅಂತ ಹೇಳಿ. ನಾವಿವತ್ತು ಆ, ಸರ್ಕಾರ ತನ್ನ ಮನಸ್ಥಿತಿಯನ್ನ ಬದಲಾಯಿಸ್ಕೋಬೇಕು. ಇವತ್ತು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ಬೇಕು, ಹೊಸ ಬಿಲ್ಡಿಂಗ್ಗಳನ್ನ ಕಟ್ಟಬೇಕು. ಆವಾಗ ಸರ್ಕಾರಿ ಶಾಲೆಗಳು ತನ್ನೇ ತಾನೇ ಇಂಪ್ರೂವ್ ಆಗುತ್ತೆ. ಇವತ್ತು ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಮಿನಿಸ್ಟರು. ಅದನ್ನ ನಾವು ಆರೋಪವನ್ನ ಅದನ್ನ ನಾವು ತಳ್ಳಾಕ್ತೀವಿ. ಫಸ್ಟ್ ಜವಾಬ್ದಾರಿಯುತವಾಗಿ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಅವರು ಯೋಚನೆ ಮಾಡಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ ಸ್ನೇಹಿತರೆ. Thank you.